ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಶಿವರಾತ್ರಿ ಹಬ್ಬ. ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು ನಾನು. ನೋಡಿ, ಇವತ್ತು ನನ್ನ ಮಗನಿಗೆ ರಜೆ ಇರೋದಕ್ಕೆ ಅವನೇ ಎಲ್ಲ ಪೂಜೆ ಮಾಡ್ದ. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಂದು ಪೂಜೆ ಎಲ್ಲ ಆಯಿತು, ಪೂಜೆನೂ ಆಯಿತು, ಮನೆ ಕೆಲಸನೂ ಎಲ್ಲ ಆಯಿತು. ಇವಾಗ ಸ್ವಲ್ಪ ಕಟಿಂಗ್ ಇದೆ ಮಾಡೋದು, ಅದಕ್ಕೆ ಸ್ವಲ್ಪ ಬ್ಲೌಸ್ ಕಟಿಂಗ್ ಮಾಡೋಣ ಅಂತ ಕೂತಿದ್ದೀನಿ. ಸಾಯಂಕಾಲ ಜಾಗರಣೆ ಇರುತ್ತಲ್ವ, ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆ ಹತ್ರದಲ್ಲಿ ಯಾವುದೂ ಶಿವನ ದೇವಸ್ಥಾನ ಇಲ್ಲ, ಸ್ವಲ್ಪ ದೂರ ಆಗುತ್ತೆ, ಅಲ್ಲಿಗೆ ಹೋಗಿ ಬರಬೇಕು. ನಮ್ಮ ಯಜಮಾನ್ರು ಬಂದರೆ ಅಷ್ಟರಲ್ಲಿ ಹೋಗಿ ಬರೋಣ ಅಂತ. ನಮ್ಮ ಮನೆಯವ್ರು ಊರಿಗೆ ಹೋಗಿದ್ದಾರಲ್ಲ, ಬರೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಏನೋ ಗೊತ್ತಿಲ್ಲ. ಅವ್ರು ಬಂದರೆ ಹೋಗ್ತೀನಿ ನೈಟು, ಅವ್ರು ಬಂದಿಲ್ಲ ಅಂದ್ರೇನು ಹೋಗೋದಿಲ್ಲ. ಹಾಗಾಗಿ ನೋಡಬೇಕು, ಅವ್ರ ಊರಿಂದ ಎಷ್ಟೊತ್ತಿಗೆ ಬರ್ತಾರೆ ನೋಡಿಕೊಂಡು ನೈಟ್ ಹೋಗೋಣ ಜಾಗರಣೆಗೆ ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ನೋಡಬೇಕು. ಸೊ ನಾನು ಬ್ಲೌಸ್ ಕಟ್ ಮಾಡ್ತಾಯಿದ್ದೀನಿ. ನನ್ನ ಮಗನೇ ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡ. ನಾನು ಮನೆ ಒಂದು ಕ್ಲೀನ್ ಮಾಡಿ ಎಲ್ಲ ಮಾಡಿಕೊಟ್ಟೆ ಅವನಿಗೆ. ಹಾಗಾಗಿ ಅವನೇ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡ. ಅವನಿದ್ರೆ ಅವನೇ ಮಾಡ್ಕೊತಾನೆ ಎಲ್ಲ ಪೂಜೆ. ನಾಲ್ಕು ಗಂಟೆ ಅಷ್ಟರಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರು ಬರೋ ಅಷ್ಟರಲ್ಲಿ ಇದೊಂದು ಬ್ಲೌಸ್ ಹೊಲಿಯೋಣ ಅಂತ ಕೂತಿದ್ದೀನಿ. ಜೊತೆಗೆ ಇವತ್ತಿಗೆ ನಮ್ಮಪ್ಪ ತೀರ್ಕೊಂಡು ಏಳು ವರ್ಷ ಆಯಿತು. ಫೆಬ್ರವರಿ ಇಪ್ಪತ್ತಾರು ಅಪ್ಪ ತೀರ್ಕೊಂಡಿದ್ದು. ಇವತ್ತಿಗೆ ಏಳು ವರ್ಷ ಆಯಿತು ಅಪ್ಪ ತೀರ್ಕೊಂಡು. ಸುಮಾರು ಜನ ನನಗೆ ಕೇಳ್ತಾಯಿದ್ರು, ಅಂದರೆ ಮುಂಚೆ ಎಲ್ಲ ನನಗೆ ಅಷ್ಟು ಕೇಳ್ತಾ ಇರಲಿಲ್ಲ ಯಾರೂ. ಬಟ್ ಇವಾಗ ನಾನು ಯೂಟ್ಯೂಬಿಗೆ ಬಂದಮೇಲೆ ಕೆಲವರೆಲ್ಲ ಕೇಳ್ತಾಯಿದ್ರಿ, ನೀವು ಯಾಕೆ ವಿಭೂತಿ ಇಡ್ತೀರಾ, ನೀವು ನಾನ್ ವೆಜ್ ಅಲ್ವಾ ಅಂತೆಲ್ಲ ಕೇಳ್ತಾಯಿದ್ರು. ಸೊ ನನಗದು ಗೊತ್ತಿಲ್ಲ. ಬಟ್ ನಾನು ನಮ್ಮ ಮನೇಲಿ ಹೆಂಗೆ ಅಂದರೆ, ನಮ್ಮ ಮನೇಲಿ ಅಂತಲ್ಲ, ನಮ್ಮ ಊರಲ್ಲಿ ಎಲ್ಲರೂ ಅಷ್ಟೇ, ಕೈ ಕಾಲು ಮುಖ ತೊಳ್ಕೊಂಬಂದ್ಬಿಟ್ಟು ವಿಭೂತಿ ಇಲ್ಲ ನಾಮ ಹಚ್ಕೊಳ್ಳೋದು ರೂಢಿ. ಅದ್ರಾಗೂ ಅಪ್ಪ ಅಪ್ಪ ಮತ್ತು ನಮ್ಮವ್ವ ಇಬ್ಬರೂ ಗುರುಬೋಧ ಸೇರ್ಕೊಂಡಿದ್ರು. ಇಲ್ಲಿ ಏನಂತಾರೋ ಅದು ಗೊತ್ತಿಲ್ಲ ನನಗೆ, ಒಟ್ಟು ಗುರುಬೋಧ ಅಂತ ಸೇರ್ಕೊತಾರೆ ನಮ್ಮ ಕಡೆ ಎಲ್ಲ. ಸೊ ಆ ಥರ ಗುರುಬೋಧ ಸೇರ್ಕೊಂಡಿದ್ರು. ಆಮೇಲೆ ಬ್ರಹ್ಮಕುಮಾರಿ ಬ್ರಹ್ಮ ಸಮಾಜದ ಇದಕ್ಕೆ ಸೇರ್ಕೊಂಡಿತ್ತು ಅಪ್ಪ, ಓಂ ಶಾಂತಿ ಅಂತ. ಸೊ ಹಾಗಾಗಿ ಅಪ್ಪ ನಾನ್ ವೆಜ್ಜು ಏನೂ ತಿಂತಾ ಇರಲಿಲ್ಲ.
ಬೆಳಗ್ಗೆ ಎದ್ದು ಪೂಜೆ ಗೀಜೆ ಎಲ್ಲ ಮುಗಿಸ್ತೀರಾ ಏನು ತಿಂತಾ ಇರಲಿಲ್ಲ ಅಪ್ಪ. ಅದು ಪೂಜೆ ಮಾಡುವಾಗೆಲ್ಲ ನಾಮ ಕುಂಕುಮ ಆಮೇಲೆ ಇದು ವಿಭೂತಿ ಎಲ್ಲ ಹಚ್ಕೊಳ್ಳೋದು ಅಭ್ಯಾಸ. ಅದು ಹಂಗೆ ಬಂತು ನನಗೂ. ಸ್ನಾನ ಮಾಡಿ ಪೂಜೆ ಮಾಡ್ಕೊಂಬ ಪೂಜೆ ಮಾಡೋ ಟೈಮ್ಗೆ ಎಲ್ಲರೂ, ನಾನು ಒಬ್ಬಳೇ ಅಂತ ಏನಲ್ಲ, ನಮ್ಮೂರಲ್ಲಿ ಎಲ್ಲರೂ ಹಚ್ಕೋತಾರೆ. ಬಟ್ ಸುಮಾರು ಜನ ಕೇಳ್ತಾಯಿದ್ರು ನಾನ್ ವೆಜ್ ಅಲ್ವಾ ಅಂತ. ಹೌದು ನಾನ್ ವೆಜ್ಜೇ, ಬಟ್ ನನಗದು ವಿಭೂತಿ ಕುಂಕುಮ ಇಡೋದು ರೂಢಿ, ಹಂಗಾಗಿ ಇಟ್ಕೋತೀನಿ ಅಷ್ಟೇ ನಾನು. ಅದು ಅಪ್ಪನಿಂದನೇ ಬಂತು ಅಂತ ಹೇಳ್ಬೋದು. ನಮ್ಮನೆಗೆ ಎಲ್ಲರೂ ಅಷ್ಟೇ, ನಮ್ಮ ಅಜ್ಜರು ಎಲ್ಲರೂ ನಾಮ ಕುಂಕುಮ ಇದು ವಿಭೂತಿ. ನಮ್ಮ ಅಜ್ಜ ಡೈಲಿ ನಾಮ ಇಡೋರು, ಮುಖ ತೊಳ್ಕೊಂಡಿದ್ದ ತಕ್ಷಣ ಬೆಳಗ್ಗೆ ಕೈಕಾಲು ಮುಖ ತೊಳ್ಕೊಂಡು. ಅದೇ ಥರ ನನಗೂ ರೂಢಿ ಆಯಿತು. ಪೂಜೆ ಮಾಡುವಾಗೆಲ್ಲ ಸಾಮಾನ್ಯವಾಗಿ ಹಚ್ಕೋತೀವಿ ವಿಭೂತಿ. ಅಂದರೆ ತಿನ್ನೋರು ಹಚ್ಕೋಬಾರ್ದು ಆ ಥರ ಎಲ್ಲ ನನಗೆ ಇವಾಗ ಯೂಟ್ಯೂಬಿಗೆ ಬಂದಮೇಲೆ ಎಲ್ಲರೂ ಕೇಳಿ ಗೊತ್ತಾಗ್ತಾ ಇದೆ ಅಷ್ಟೇ. ಇವಾಗ ಸುಮಾರಷ್ಟು ಜನ ಕೇಳ್ತಾ ಇದ್ರಿ. ಸೊ ನಮ್ಮಪ್ಪ ನಾನ್ ವೆಜ್ಜೆ. ಅಂದರೆ ಮುಂಚೆ ಗುರುಬೋಧ ತೊಗೊಳೋಕೆ ಮತ್ತು ಈ ಓಂ ಶಾಂತಿ ಅದೆಲ್ಲ ಆಗೋಕ್ಕೆ ಮುಂಚೆ ತೊಗೊತಿದ್ರಂತೆ ಅಪ್ಪ, ತಿಂತಾಯಿದ್ರಂತೆ ವೆಜ್ಜು ನಾನ್ ವೆಜ್ಜು. ಬಟ್ ಆಮೇಲೆ ಅವ್ರಿಗೇನು ಅನ್ನಿಸ್ತೋ ಗೊತ್ತಿಲ್ಲ, ಆಮೇಲೆ ಆಮೇಲೆ ನಮಗೆ ಬುದ್ಧಿ ಬರೋ ಅಷ್ಟರಲ್ಲೆಲ್ಲ ಬಿಟ್ಟಿದ್ರು. ಮೊಟ್ಟೆನೂ ತಿಂತಾ ಇರಲಿಲ್ಲ ಅಪ್ಪ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಆಮೇಲೆ ಊಟ ಮಾಡೋರು. ಅಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗ ಮೂರನೇ ಕ್ಲಾಸು ಏನೋ ಅಪ್ಪ ಓದ್ತಾ ಇದ್ದಿದ್ದಂತೆ. ಆವಾಗ ಕರ್ಕೊಂಡೋಗಿ ನಮ್ಮ ಅಜ್ಜ ನಮ್ಮೂರ ಹತ್ರನೇ ಗೋಪ್ನಳ್ಳು ಅಂತ ಐತೆ, ಅಲ್ಲಿ ಲಿಂಗಾಯತ್ರ ಮನೇಲಿ ಸಂಬಳಕ್ಕೆ ಇಟ್ಟಿದ್ರಂತೆ ಅಪ್ಪನ. ಅಪ್ಪ ಮೂರನೇ ಕ್ಲಾಸ್ ಏನೋ ಓದೋವಾಗ ಅಲ್ಲಿ ಲಿಂಗಾಯತ್ರ ಮನೇಲಿ ಅಪ್ಪ ಸಂಬಳಕ್ಕಿದ್ದಾಗ ಅಲ್ಲಿ ಅವ್ರ ಜೊತೆ ಅವ್ರ ಜೊತೆಯಿಂದಾನೇ ಅಪ್ಪ ಭಜನೆಗಳು, ಪೂಜೆಗೆ ಹೋಗೋದು, ದೇವಸ್ಥಾನಗಳಿಗೆ ಹೋಗೋದು, ಅಲ್ಲಿಂದಲೇ ಅಪ್ಪಂಗೆ ಸ್ಟಾರ್ಟ್ ಆಗಿರೋದು ಭಜನೆ ಇದೆಲ್ಲ ಶುರುವಾಗಿರೋದು. ಆಮೇಲೆ ಅಪ್ಪ ದೀಕ್ಷೆ ತೊಗೊಂಡ್ರಂತೆ. ನಮ್ಮವ್ವನೂ ಅದು ದೀಕ್ಷೆ ತೊಗೊಂಡ್ರು. ಅದೇ ಗುರುಬೋಧ ಅಂತೀವಲ್ಲ, ಅದು ದೀಕ್ಷೆ ತೊಗೊಂಡಿದ್ರು ಇಬ್ರು. ಅಂದರೆ ನಮ್ಗೆ ಗೊತ್ತಿಲ್ಲ, ನಾವು ಚಿಕ್ಕವರಿದ್ವೋ ಅಥವಾ ನಾವು ಹುಟ್ಟೋಕೆ ಮುಂಚೆನೇ ತೊಗೊಂಡಿದ್ರು, ಅದು ನಮ್ಗೆ ಗೊತ್ತಿಲ್ಲ. ಒಟ್ನಲ್ಲಿ ನಾವು ಹುಟ್ದಾಗಿಂದ ಅಪ್ಪ ದೀಕ್ಷೆನಲ್ಲೇ ಇದ್ದಿದ್ದವರು. ಆಮೇಲೆ ನಮಗೆ ಬುದ್ಧಿ ಬರೋ ಅಷ್ಟರಲ್ಲೆಲ್ಲ ಅವ್ರಿಗೆ ಚಿಕನ್ ಮಟನ್ ಎಲ್ಲ ತಿನ್ನೋದು ಬಿಟ್ಟಿದ್ರು, ಮೊಟ್ಟೆನೂ ತಿನ್ನೋದು ಬಿಟ್ಟಿದ್ರು. ಸೊ ಹಂಗಾಗಿ ಅದೆಲ್ಲ ಒಂದು ಕಡೆ ನಮ್ಮ ಅಪ್ಪಗೆ ಸ್ವಲ್ಪ ದೇವರು, ಗುರು ಗುರುವಾರ ಬ ಭಜನೆಗಳು ಜಾಸ್ತಿ ಇದೇ ಥರ ನೋಡ್ಕೊಂಡು ಬಂದಿದ್ದು. ನಮ್ಮ ಮನೇಲಿ ಜಾಸ್ತಿ ಭಜನೆ ಪೂಜೆ ಅಪ್ಪ ಇರೋವಾಗೆಲ್ಲ ಜಾಸ್ತಿ ಅದೇ ಥರನೇ ಭಜನೆಗಳಿಗೆ ಹೋಗ್ತಾಯಿದ್ರು, ಬೇರೆ ಊರಿಗೆಲ್ಲ ಹೋಗ್ತಾಯಿದ್ರು ಭಜನೆಗೆ. ನಮ್ಮ ಅಣ್ಣನೂ ಹೋಗ್ತಾನೆ ಭಜನೆಗಳಿಗೆಲ್ಲನೂ. ನಾನು ಅಲ್ಲಿದ್ದಾಗ ಭಜನೆಗಳಿಗೆಲ್ಲ ಹೋಗ್ತಾ ಇರ್ತೀನಿ. ಸೊ ಹಂಗಾಗಿ ಅದು ರೂಢಿ ಬಂದಿದ್ದು ನಮಗೆ. ಪವಿಯವ್ರು ಇದ್ದಾರಲ್ವ, ಅವರೂ ಲಿಂಗಾಯತ್ರೇನೆ, ಅವರು ಏನು ತಿನ್ನೋದಿಲ್ಲ. ಬಟ್ ಎಲ್ಲೂ ನಮಗೆ ಅದು ಆ ಥರ ಏನು ತಿನ್ನೋರು ತಿನ್ನದೇ ಇರೋರು ಅನ್ನೋ ಥರ ಎಲ್ಲೂ ಹಂಗೆ ಅನಿಸಿಲ್ಲ ನಮಗೆ. ಎಲ್ಲರ ಹತ್ರನೂ ಚೆನ್ನಾಗಿರ್ತೀವಿ. ಪವಿಯರು ಅಷ್ಟೇ, ನಮ್ಮ ಮನೆಗೆ ಬಂದರೆ ಅವರೂ ಆ ಥರ ಎಲ್ಲ ಇದು ನೋಡೋದಿಲ್ಲ, ಅವರು ಚೆನ್ನಾಗಿರ್ತಾರೆ. ನಮ್ಮ ಮನೆಗೆ ಬಂದರೆ ಅಪ್ಪ ಅವ್ರು ಇದರಿಂದನೇ ಬಂದಿದ್ದರಿಂದ ಅದು ಅಪ್ಪಂಗೆ ಹಂಗೆ ರೂಢಿ ಬಂತು, ಅದೇ ರೂಢಿ ನಮಗೂ ಹಂಗೆ ಕಂಟಿನ್ಯೂ ಆಯಿತು ಅಂತ ಹೇಳ್ಬೋದು.
ಸೊ ಹಂಗಾಗಿ ನನಗೆ ವಿಭೂತಿ. ಆಮೇಲೆ ಇನ್ನೊಂದು ಏನು ಅಂದರೆ, ನನಗೆ ಶಿವನ ದೇವಸ್ಥಾನಗಳಿಗೆ ಜಾಸ್ತಿ ಹೋಗೋದು ನಾನು. ಶಿವ ವಿಷ್ಣು ದೇವಸ್ಥಾನಗಳಿಗೆ ಜಾಸ್ತಿ ಹೋಗೋದು. ನಮ್ಮ ಮನೆದೇವರು ತಿರುಪತಿ ತಿಮ್ಮಪ್ಪ. ಸೊ ಹಂಗಾಗಿ ನಾನು ಜಾಸ್ತಿ ಹೋಗೋದು ಶಿವ ದೇವಸ್ಥಾನಗಳಿಗೆ ಮತ್ತು ವಿಷ್ಣು ದೇವಸ್ಥಾನಗಳು, ಅಂದರೆ ನಮ್ಮ ನಾಮದ ದೇವ್ರುಗಳಿಗೆ ಜಾಸ್ತಿ ಹೋಗೋದು. ಹಾಗಾಗಿ ಆ ರೂಢಿ ಬಂತು ನನಗೆ. ಸುಮಾರಷ್ಟು ಜನ ಕೇಳೋವಾಗ ಅಯ್ಯೋ ನಾನೇನಾದರೂ ವಿಭೂತಿ ಇಟ್ಕೊಂಡು ತಪ್ಪು ಮಾಡ್ತಿದ್ದೀನಾ ಅಂತ ಅನ್ನಿಸ್ತು ನನಗೆ ಸ್ಟಾರ್ಟಿಂಗಲ್ಲಿ. ಸುಮಾರು ಜನ ಕೇಳ್ತಾ ಇದ್ರಲ್ವ ಯೂಟ್ಯೂಬಲ್ಲಿ, ಹಂಗೆ ಅನ್ಸೋದು ನನಗೆ. ಅದು ಚಿಕ್ಕ ವಯಸ್ಸಿಂದ ಅದೇ ಅಪ್ಪನ ಕಡೆಯಿಂದ ಅದು ಹಂಗೆ ರೂಢಿ ಬಂದಿದ್ದು. ಸೊ ಇವತ್ತು ಅದೇ ಅಪ್ಪ ಅದು ನೆನಪಾಯ್ತು ನನಗೆ. ಏಳನೇ ವರ್ಷದ್ದು ತಿಥಿ ಇವತ್ತು ಅಪ್ಪಂದು. ಸೊ ಹಾಗಾಗಿ ಅಪ್ಪನ ಬಗ್ಗೆ ಒಂದು ಚಿಕ್ಕದಾಗಿ ಹೇಳ್ಕೊಬೇಕು ಅನ್ನಿಸ್ತು. ಅಂದರೆ ನಾನಿವತ್ತು ಧೈರ್ಯವಾಗಿ ದುಡ್ಕೊಂಡು ತಿಂತಾ ಇದ್ದೀನಿ ಅಂದರೆ ಅಪ್ಪನೇ. ಅಪ್ಪನಿಂದಾನೇ ಇಷ್ಟೆಲ್ಲ ನನಗೆ ಸ್ವಲ್ಪ ಅಂದರೆ ನೋಡೋರು ಹೇಳ್ತಾರೆ, ನನ್ನನ್ನು ಸ್ವಲ್ಪ ಹತ್ರದಿಂದ ನೋಡಿರೋರಾಗಿರ್ಬೋದು, ನಮ್ಮ ಅತ್ತೆಯರು ಎಲ್ಲರೂ ಹೇಳೋದು ಅಪ್ಪನ ಥರನೇ ಇದೆಯಾ ನೀನು, ನಿಮ್ಮ ಅಪ್ಪನ ಥರನೇ ಇದೆಯಾ ಅಂತ. ನಾನು ಹುಟ್ಟೋವರೆಗೂ ಅಪ್ಪ ಆಪ್ರೇಷನ್ ಮಾಡಿಸಿರ್ಲಿಲ್ಲ ಅಂತೆಲ್ಲ ಹೇಳ್ತಾರೆ. ಸೊ ಬಟ್ ಅವರು ಹೋಗೋ ಟೈಮಲ್ಲಿ ನಾನು ಅವ್ರ ಜೊತೆ ಇರೋಕ್ಕಾಗಲಿಲ್ಲ. ನಾನು ತುಂಬ ಕಷ್ಟದಲ್ಲಿ ಇದ್ದಾಗ ನೋಡಿದ್ದು ಅಪ್ಪ ನನ್ನನ್ನು. ಸೊ ಬಟ್ ಇರಬೇಕಿತ್ತು ಇನ್ನೂ, ಅಷ್ಟು ಬೇಗ ಹೋದರು. ಬಟ್ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಳಕ್ಕಾಗಲಿಲ್ಲ. ಇರಬೇಕಿತ್ತು ಅಂತ ಅನ್ಸೋದು ಇವತ್ತು. ಒಂಥರ ಧೈರ್ಯ ನಮ್ಮ ಅಪ್ಪ ಇದ್ದಾಗ ನನಗೆ. ಗೊತ್ತಿಲ್ಲ ಏನಂತ, ಯಾಕೆಂದರೆ ನಾನೆಲ್ಲೂ ಹೊರಗಡೆ ಹೋದವಳಲ್ಲ, ಯಾವುದು ನಮಗೆ ಮದುವೆ ಆಗೋವರೆಗೂ ಅಪ್ಪನೇ ನನಗೆ ಸೇಫ್ಟಿ ಥರ ಇದ್ದಿದ್ದು. ಬಟ್ ಅದಾದ್ಮೇಲೂ ಅಪ್ಪ ಸಾಯೋವರೆಗೂ ಯಾವತ್ತೂ ನಾವು ಅಪ್ಪನ ಎದುರುಗಡೆ ನಿಂತ್ಕೊಂಡು ಮಾತಾಡಿದ್ದು ಇಲ್ಲ. ಅಂದರೆ ನನ್ನ ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ ಅಪ್ಪನಿಗೆ. ಬಟ್ ನಾನೇ ಕೊನೆಗಾಲದಲ್ಲಿ ಹೋಗೋಕ್ಕಾಗಲಿಲ್ಲ. ಸೊ ಅದೊಂದು ಬೇಜಾರಿದೆ ನನಗಿವತ್ತು. ನಾನು ಯಾಕೆ ವಿಭೂತಿ ರೂಢಿ ಬಂತು ಅಂತ ಹೇಳ್ಬೇಕಿತ್ತು, ಹಾಗಾಗಿ ನಾನು ಹೇಳ್ದೆ ಅಷ್ಟೇ. ಅದು ರೂಢಿ ಬರುತ್ತೆ, ಹಂಗಾಗಿ ನಾವು ಇಡ್ತೀವಿ ಅಷ್ಟೇ. ನನಗಿಷ್ಟ ಇಡೋದಿಕ್ಕೂ, ಅಂದರೆ ಅದು ಪೂಜೆ ಮಾಡೋವಾಗ ಅದು ರೂಢಿ ಆಗ್ಬಿಟ್ಟಿದೆ, ಅದು ತಪ್ಸೋದಿಕ್ಕೂ ಅದಾಗಲ್ಲ. ನಮ್ಮಪ್ಪ ತುಂಬ ಚೆನ್ನಾಗಿ ಭಜನೆ ಪದಗಳು ಆಡೋರು, ತುಂಬ ಭಜನೆಗಳಿಗೆಲ್ಲ ಹೋಗೋದು, ಭಜನೆ ಪದ ಆಡೋದು ಎಲ್ಲ. ಅದು ಬೇರೆ ಗುರುಬೋಧ ದೀಕ್ಷೆ ತೊಗೊಂಡಿದ್ರಲ್ಲ, ಹಾಗಾಗಿ ಎಲ್ಲ ಕಡೆನೂ ಹೋಗೋರು ಭಜನೆಗಳಿಗೆ ಅದಕ್ಕೆಲ್ಲ. ಊರಲ್ಲೆಲ್ಲಾದರೂ ಆದರೆ ನಮ್ಮನ್ನು ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡೋಗಿ ಅದು ಅದೇ ಥರ ರೂಢಿ ಬಂದ್ಬಿಡ್ತು ನನಗೆ. ಬ ಊರಿಗೆ ಹೋದಾಗ ಏನಾದರೂ ಭಜನೆಗಳು ಇದಾದ ಎಲ್ಲ ನಡೀತಾ ಇದ್ದರೆ, ಯಾರ ಮನೆಲ್ಲ ದೇವಸ್ಥಾನದಲ್ಲೆಲ್ಲ ಭಜನೆ ಇರುತ್ತೆ, ಅಂಥ ಟೈಮಾಗೆಲ್ಲ ಹೋಗ್ತೀನಿ ನಾನು.
ಅದು ಅಪ್ಪನಿಂದನೇ ಬಂದಿರೋದು ನನಗೆ ರೂಢಿ, ಹಂಗಾಗಿ ಹೋಗ್ತಾ ಇರ್ತೀನಿ ನಾನು. ಇದೆಲ್ಲ ಅಪ್ಪನ ಕಡೆಯಿಂದನೇ ಬಂದಿರೋದು ನನಗೆ. ಆಮೇಲೆ ಕೆಟ್ಟರು ಒಬ್ರ ಮನೆ ಬಾಗ್ಲಿಗೆ ಹೋಗ್ಬಾರ್ದು ಅನ್ನೋದು ನಮ್ಮ ಅಪ್ಪನಿದು. ಅಂದರೆ ನಮ್ಮಪ್ಪ ಯಾರ ಮನೆ ಬಾಗ್ಲಿಗೂ ಯಾವತ್ತೂ ಹೋದವರಲ್ಲ, ಕಷ್ಟ ಏನೇ ಕಷ್ಟ ಬಂದ್ರೂ. ಸೊ ಅದೆಲ್ಲ ನನಗೂ ಅಂತ ಒಂದು ಕಡೆ ಎಲ್ಲ ನಮ್ಮ ಅಪ್ಪಂದು ಸುಮಾರಷ್ಟು ಗುಣಗಳು ನನಗೆ ಬಂದಿದೆ ಅಂತ ಹೇಳ್ಬೋದು. ಅಪ್ಪ ತುಂಬ ಡಿಪೆಂಡ್ ಆಗಿದ್ದೆ ನಾನು ಅಪ್ಪನ ಮೇಲೆ, ತುಂಬ ಅಂದರೆ ತುಂಬಾ. ಈಗ ಈಗ ಅಪ್ಪ ತೀರ್ಕೊಂಡ್ಮೇಲೆ ನಾನು ಸ್ವಲ್ಪ ಇದಾಗಿರೋದು. ಅಪ್ಪ ಇರೋವರೆಗೂ ನಾನು ಅಪ್ಪನ ಮೇಲೆ ಡಿಪೆಂಡ್ ಆಗಿದ್ದಿದ್ದು. ಇವಾಗ ಅದೇ ಥರ ನಮ್ಮ ಅಣ್ಣ ನಮ್ಮವ್ವ ಇದ್ದಾರೆ ನನ್ನ ಜೊತೆ. ಸೊ ಅವರು ನನ್ನ ಮೇಲೆ ಡಿಪೆಂಡ್ ಆಗಿದ್ದಾರೆ, ನಾನು ಅವ್ರ ಮೇಲೆ ಡಿಪೆಂಡ್ ಆಗಿದ್ದೀನಿ. ನನ್ನ ಕಷ್ಟದ ದಿನಗಳೆಲ್ಲ ನಮ್ಮ ಅಪ್ಪನೇ ನೋಡಿರೋದು, ಇವತ್ತಿಗೂ ಅವರೇ ನೋಡ್ತಾ ಇರೋದು. ಮೋಸ್ಟ್ಲಿ ಅವರಿಲ್ಲ ಅಂದಿದ್ರೆ ನಾವು ಈ ಮಟ್ಟಕ್ಕೆ ಇರ್ತಿರ್ಲಿಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಎಲ್ಲ ಕಷ್ಟ ಸುಖ ನೋಡ್ತಾ ಇರೋದು ನಮ್ಮಪ್ಪ ನೋಡ್ತಾ ಇದ್ರು ಇರೋವರೆಗೂ. ಇವಾಗ ನಮ್ಮ ಅಣ್ಣ ನಮ್ಮವ್ವ, ನಾನು ಹಂಗೆ ಇದ್ದೀನಿ, ಅವರು ಹಂಗೆ ಇದ್ದಾರೆ. ನಮ್ಮ ಯಜಮಾನ್ರನ್ನಂತೂ ಚಿಕ್ಕ ಮಗನ ಥರ ಸಾಕಿದ್ದಾರೆ ನಮ್ಮ ನಮ್ಮ ಯಜಮಾನ್ರನ್ನ ನಮ್ಮಪ್ಪ. ಅಂದರೆ ನಮ್ಮ ಅಣ್ಣರನ್ನ ಹೆಂಗೆ ನೋಡ್ಕೊತಿದ್ರು ಅದಕ್ಕಿಂತ ಚೆನ್ನಾಗಿ ನಮ್ಮ ಯಜಮಾನ್ರು ನೋಡ್ಕೊಳ್ಳೋರು ನಮ್ಮಪ್ಪ. ನಮ್ಮ ಯಜಮಾನ್ರು ಅಂದರೆ ತುಂಬ ಇಷ್ಟ ನಮ್ಮ ಅಪ್ಪನಿಗೆ. ಸೊ ಹಂಗಾಗಿ ನಮ್ಮ ಯಜಮಾನ್ರ ಮೇಲೆ ಎಲ್ಲ ಒಂದು ಕಡೆಗೆ ತುಂಬ ಅಂದರೆ ತುಂಬ, ನಾನೇನಾದರೂ ಹೇಳಿದ್ರೆ ನೀನೇನು ಹೇಳ್ಬೇಡ ಅವನಿಗೆ ಅಂತಂದು ಹೇಳ್ಬಿಟ್ಟು ಗದ್ಕೊಳ್ಳೋರು ನನಗೆ. ಸೊ ನಮ್ಮ ಯಜಮಾನ್ರನ್ನಂತೂ ತುಂಬ ಮಗನ ಥರನೇ ಸಾಕಿದ್ದಾರೆ. ಏನಂದ್ರು ಅದೊಂದು ಹೆಣ್ಮಕ್ಳಿಗೆ ತಂದೆ ಮೇಲೆ ಇರೋದೊಂದು ಬಾಂಡಿಂಗ್ ಅದು ಅಷ್ಟು ಬೇಗ ಕಮ್ಮಿ ಆಗಲ್ಲ ಅನ್ಸುತ್ತೆ. ಅವ್ರು ಹೋದ್ರೂ ಅವ್ರು ಹೋದ್ರು ನನಗೆ ಯಾವತ್ತೂ ಆ ಥರ ಹೋಗಿದ್ದಾರೆ ಅಂತ ಅನ್ಸಲ್ಲ, ನಮ್ಮ ಜೊತೆಗೆ ಇದ್ದಾರೆ ಅಂತ ಅನ್ಕೊತೀವಿ ನಾವು. ನಮ್ಮ ಅಣ್ಣನೂ ಅಷ್ಟೇ, ನಾನು ಅಷ್ಟೇ. ಅವ್ರು ಹೋದ್ರೂ ಅವ್ರ ಆಶೀರ್ವಾದ ಇದೆ ನಮಗೆಲ್ಲ ಒಂದು ಕಡೆ. ಅದಕ್ಕೆ ಇವತ್ತಿಗೂ ನಾವು ಈ ಥರ ಏನೋ ನಾವು ಒಬ್ರ ಹತ್ರ ಹೋಗ್ದಿರ ಧೈರ್ಯವಾಗಿ ನಾವು ಇದ್ದೀವಿ ಅಂದರೆ ನಮ್ಮಪ್ಪನ ಆಶೀರ್ವಾದನೇ ಅಂತ ಅಂದ್ಕೊತೀನಿ. ನಾನಾಗಲಿ ನಮ್ಮ ಅಣ್ಣ ಆಗಲಿ ಇಬ್ಬರೂ ಅಷ್ಟೇ. ಅವ್ರ ಆಶೀರ್ವಾದದಿಂದ ಸ್ವಲ್ಪ ಏನೋ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಎಲ್ಲೋ ಒಂದು ಕಡೆ ನನ್ನ ಮೇಲೆ ಆಸೆ ಇದ್ದಿದ್ದರಿಂದ ಅವ್ರ ಆಶೀರ್ವಾದ ನನಗೆಲ್ಲೋ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸುತ್ತೆ ನನಗೆ. ಬಟ್ ಹೋಗೋ ಟೈಮಲ್ಲಿ ನನ್ನ ಜೊತೆಗೆ ಇರಬೇಕಿತ್ತು ಅಂತ ಅದೊಂದು ನನಗೆ ಬೇಜಾರಿದೆ. ಏನು ಮಾಡೋದು ಹೇಳಿ, ನಾನು ಆವಾಗ ಬೆಂಗಳೂರಲ್ಲಿದ್ದೆ, ಬಟ್ ಸಡನ್ನಾಗಿ ಹೋಗೋಕ್ಕಾಗಲಿಲ್ಲ. ಅದೊಂದು ಬೇಜಾರಂತ ನನಗೆ ಯಾವಾಗೂ ಇರುತ್ತೆ ನಮ್ಮ ಅಪ್ಪನಿಗೆ. ನಮ್ಮಪ್ಪ ಎಷ್ಟೋ ಜನಕ್ಕೆ ಅನ್ನ ಹಾಕಿ ಸಾಕಿದ್ದಾರೆ. ಅಪ್ಪ ಕ ಯಾರಾದರೂ ಊರಿಗೆ ಹೊಸಬ್ರು ಬಂದರೆ ಅಥವಾ ಊಟ ಗೀಟ ಇಲ್ಲ ಅವ್ರಿಗೆ ಅಂದರೆ ಅವ್ರನ್ನ ಕರ್ಕೊಂಬರೋದು, ಊಟ ಹಾಕೋದು, ಆ ಥರ ಎಲ್ಲ ಮಾಡೋದು ನಮ್ಮಪ್ಪ. ಅದೆಲ್ಲ ನೆನಪಿದೆ ನನಗೆ. ತುಂಬ ಎಲ್ಪ್ ಮಾಡ್ತಾಯಿದ್ರು ಜನಗಳಿಗೆ. ಚಿಕ್ಕ ವಯಸ್ಸಿಂದ ನಮ್ಮ ಅಪ್ಪ ನೋಡ್ಕೊಂಬಂದಿರೋದೇ ಹಂಗೆ. ರಾಗಿ ಅಂದರೆ ರಾಗಿ, ಅಕ್ಕಿ, ಮನೆಗೆ ಏನಾದರೂ ಬೆಳೆದ್ರೆ ತೆಂಗಿನಕಾಯಿ ಆಗಲಿ ಏನೇ ಆಗಲಿ ಯಾರಾದರೂ ಕೇಳ್ಕೊಂಬಂದರೆ ಇಲ್ಲ ಅಂತ ಹೇಳ್ತಿರ್ಲಿಲ್ಲ ನಮ್ಮಪ್ಪ. ಹಾಲು, ಮಜ್ಜಿಗೆ, ಮೊಸರು ಎಲ್ಲನೂ ಕೊಟ್ಟು ಕಳಿಸೋರು.
ಆ ಥರ ನೋಡ್ಕೊಂಡು ಬಂದಿದ್ದು ನಮ್ಮ ಅಪ್ಪನ್ನ. ಬಟ್ ಅದಾದಮೇಲೆ ಸ್ವಲ್ಪ ನಮ್ಮ ಅಣ್ಣಾರೆಲ್ಲ ದೊಡ್ಡವ್ರು ಆದಮೇಲೆ ಸಾಯೋ ಟೈಮಲ್ಲಿ ತುಂಬ ನೋವು ತಿಂದು ಸತ್ತರು. ಅಂದರೆ ಅವ್ರು ಮಾಡಿದ್ದು ಪೂಜೆ ಇದೋ ಏನೋ ಗೊತ್ತಿಲ್ಲ, ದೇವ್ರ ಅನುಗ್ರಹನೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಏನು ಯಾರಿಗೂ ತೊಂದರೆ ಕೊಡ್ದಿರ ಹೋಗಿ. ಅಂದರೆ ಅಪ್ಪನೂ ಅದೇ ಬಯಸ್ತಾಯಿದ್ರು, ಮುಕ್ತಿ ಮುಕ್ತಿ ಸಿಕ್ಕರೆ ಸಾಕು ನನಗೆ, ಬೇಡ ಇದು ಜೀವನ, ಮುಕ್ತಿ ಸಿಕ್ಕರೆ ಸಾಕು ನನಗೆ. ಅಂದರೆ ಅಪ್ಪ ಮಾಡಿದ ಪೂಜೆನೋ ಏನೋ, ದೇವ್ರ ಮೇಲೆ ಇದ್ದಿದ್ದ ಭಕ್ತಿನೋ ಏನೋ ಗೊತ್ತಿಲ್ಲ, ಅಪ್ಪ ಹೆಂಗೆ ಅಂದ್ಕೊಂಡಿದ್ರು ಅದೇ ಥರನೇ ಒಬ್ರಿಗೂ ಏನೂ ಕಷ್ಟ ಕೊಡ್ದಿರ ಹೋಗಿದ್ದು ಅವರು. ಅವ್ರು ಹೋಗ್ತಾರೆ ಅಂತಲೂ ಯಾರಿಗೂ ಅನಿಸೇ ಇರಲಿಲ್ಲ ಅವ್ರು ಅಷ್ಟು ಬೇಗ. ಯಾಕೆಂದರೆ ಒಂದು ಕಾಯಿಲೆನೂ ಇರಲಿಲ್ಲ, ಎಂಥದ್ದು ಇಲ್ಲ, ಶುಗರ್ ಅಂತೆ ಬಿ ಪಿ ಎಂಥದ್ದು ಇರಲಿಲ್ಲ ಅಪ್ಪಂಗೆ. ಬಟ್ ಏನಾಯಿತು ಅಂತ ಇವತ್ತವರೆಗೂ ನಮಗೂ ಗೊತ್ತಿಲ್ಲ. ಒಟ್ನಲ್ಲಿ ಅಪ್ಪ ನಾನು ಯಾವ ಥರ ಒಬ್ರ ಹತ್ರ ಏನೋ ಚಾಕ್ರಿ ಮಾಡ್ಕೊಳ್ದಿರ ಹೋಗ್ಬೇಕು ಅಂದ್ಕೊಂಡಿದ್ರು, ಅದೇ ಥರನೇ ಹೋಗಿದ್ದವರು. ನರಳಾಡಿ ಏನು ನೆಲಕ್ಕೆ ಬಿದ್ದು ನರಳಾಡಿ ಆ ಥರ ಎಲ್ಲ ಎಂಥದ್ದು ಇಲ್ಲ. ಅವ್ರು ಅಂದ್ಕೊಂಡಿದ್ದ ಥರನೇ ಸಾವು ಸಿಕ್ಕಿದೆ ಅಂತ ಹೇಳ್ಬೋದು. ಬಟ್ ಇಷ್ಟು ಬೇಗ ಹೋಗಿದ್ದು ನಮಗೂ ಒಂಥರ, ಯಾಕೆಂದರೆ ನಮ್ಮ ಅಪ್ಪಗೆ ನನಗೆ ನನಗೊಂಥರ ಧೈರ್ಯ, ನಮ್ಮಪ್ಪ ಇದ್ದ ನಮ್ಮಪ್ಪ ಇದ್ದಾರೆ ನಮ್ಮಪ್ಪ ಇದ್ದಾರೆ ಅಂತ. ಬಟ್ ಅಪ್ಪ ಹೋದ್ಮೇಲೆ ನಮ್ಮ ಅಣ್ಣನೂ ಹಂಗೆ ನೋಡ್ಕೊತಾ ಇದ್ದಾನೆ, ಇಲ್ಲ ಅಂತ ಅಲ್ಲ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೆ ಏನು ಅನಿಸುತ್ತೋ ಕಮೆಂಟ್ ಮಾಡಿ. Thank you friends.